ಮತ್ತು ಭಕ್ತರಿಗೆ ಸಂಬಂಧಪಟ್ಟ ವಿಚಾರವಲ್ಲವೇ ಗುರುವರ್ಯ?
ಅಂದರೆ
ಅಂದರೆ ಆ ಭಗವಂತ ಭಕ್ತರುಗಳ ಸಂಬಂಧವು ಹೇಗೋ ಅದರಂತೆ ಬೀಜದಿಂದ ವೃಕ್ಷ, ವೃಕ್ಷದಿಂದ ಬೀಜ ಎಂಬುದಾಗಿ ತಮ್ಮಂತಹ ಮಹಾ ಋಷಿಗಳೇ ರಚಿಸಿರಬಹುದಾದಂತಹ ಸಿದ್ಧಾಂತವಲ್ಲವೇ ಪೂಜ್ಯರೇ ಈ ಬೀಜಾಂಕುರದ ಪದ್ಧತಿಯು.
ಓಹೋ ಓಹೋ, ಹಾಗಾದರೆ ಬೆಂಕಿಯಿಂದ ಧೂಮವು ಅಥವಾ ಧೂಮದಿಂದ ಬೆಂಕಿ?
ನಮ್ಮ ಜೀವನದಲ್ಲಿ ಸುಖ ದುಃಖ, ಬೆಳಕು ಕತ್ತಲೆಗಳು ಹೇಗೆ ಬಂದು ಹೋಗುವೋ ಅದರಂತೆ ಈ ಅಗ್ನಿಧೂಮದ ನ್ಯಾಯವು ತಾನೇ ಪೂಜ್ಯರೇ.
ಮಹಾರಾಣಿಯವರೇ, ನಿಮ್ಮಲ್ಲೊಂದು ಪ್ರಶ್ನೆ.
ಹೇಳಿ ಪೂಜ್ಯರೇ.
ಏಕಾಕ್ಷರ ಎನ್ನುವುದರ ಅರ್ಥವೇನು?
ಪ್ರಣವ ಮಂತ್ರ, ಓಂಕಾರ ಮಂತ್ರವೆಂಬ ಪ್ರಾರ್ಥನೆ ಗುರುದೇವ.
ಸಪ್ತ ಮದಗಳಾಗುವ ಅರಸು
ಕುಲ, ಯೌವನ, ಸ್ತ್ರೀ, ಅನ್ನ, ಧನ, ವಿದ್ಯೆ, ಉದ್ಯೋಗಗಳನ್ನೊಳಗೊಂಡ ನಮ್ಮಲ್ಲಿರಬೇಕಾದ ಏಳು ಅಹಂಕಾರಗಳಲ್ಲವೇ ಪೂಜ್ಯರೇ.
ದಶವಿಧ ಧರ್ಮಗಳಾವುವು?
ಪ್ರೇಮ, ಸಮಾಧಾನ, ನಮ್ರತೆ, ಸತ್ಯ, ಸ್ವಚ್ಛತೆ, ಅಕಿಂಚನತೆ, ಬ್ರಹ್ಮಚರ್ಯ ಎಂಬ ನಮ್ಮಲ್ಲಿರಬಹುದಾದ ಹತ್ತು ಅಮೂಲ್ಯ ಗುಣಗಳಲ್ಲವೇ ಪೂಜ್ಯರೇ.
ಚತುರ್ದಶ ರತ್ನಗಳೆಂದರೆ ಯಾವುವು ಮಹಾರಾಣಿಯವರೇ?
ಲಕ್ಷ್ಮಿ, ಕೌಸ್ತವ, ಪಾರಿಜಾತ, ಸುರ, ಧನ್ವಂತರಿ, ಚಂದ್ರಮ, ಐರಾವತ, ಉಚ್ಚೈಶ್ರವ, ಶಂಕು, ಹರಿಧನಸ್ಸು, ಅಪ್ಸರೆ, ವಿಷ, ಅಮೃತ, ಐರಾವತ ಎಂಬ ಹದಿನಾಲ್ಕು ರತ್ನಗಳಲ್ಲವೇ ಪೂಜ್ಯರೇ?
ಆಹಾ ಆಹಾ, ಇಷ್ಟೆಲ್ಲ ವಿಷಯಗಳನ್ನು ಸರಳವಾಗಿ ಅಧ್ಯಯನ ಮಾಡಿರುವ ಈ ವೃದ್ಧ ಮನಸ್ಸಿನ ಸತಿಪತಿಯರನ್ನು ಆಹಾ ಜಿವ್ವೆಯಿಂದ ಕೊಂಡಾಡುವುದು.
ಪೂಜ್ಯರೇ, ಸಮಯವಾಯಿತು, ಇನ್ನು ಭೋಜನಾದಿಗಳಿಗೆ ತೆರಳಬಹುದಲ್ಲವೇ?
ಭೋಜನ ಈ ನಿಮ್ಮ ಸೇವಾ ಮನೋಭಿಲಾಷೆಯ ಅನುರಕ್ತಿಗಳಿಂತಲೂ ಮುಗಿದಾದರೆ ಈ ಭೋಜನ ಸಮಯವು. ಹಾ ಆಹಾ, ಈ ನಿಮ್ಮನ್ನು ಹಡೆದ ತಂದೆ ತಾಯಿಗಳು ಎಂತ ಸೃಜನಶೀಲರು ಅಂತೆ ಅಂತೆ ನಿಮ್ಮ ಉದರದಲ್ಲಿ ಜನಿಸಿರಬಹುದಾದ ಪುತ್ರ ಪುತ್ರಿಯರು ಸಹ ಲೋಕ ಪ್ರಖ್ಯಾತಿಗಳಾಗಿ ಕೀರ್ತಿ ಗಳಿಸಿದರು.
ಪ್ರಾಣೇಶ್ವರ.
ಏಕೆ ಏನಾಯಿತು ಭಕ್ತರೇ? ನನ್ನ ಉತ್ಸಾಹದ ನುಡಿಗಳಾದರೂ ವ್ಯತ್ಯಾಸ ಕಂಡು ಬಂದಿದ್ದೆ. ಇದುವರೆಗೂ ನಾನು ಕೇಳಿದ ವ್ಯಾಕರಣವೇ ಮೊದಲಾದ ಮೂಲ ಪ್ರಶ್ನೆಗಳಿಗೆ ಮುತ್ತುಗಳನ್ನು ಬಿಡಿಸುವ ಹಾಗೆ ಮಿಂಚಿನೋಪಾದಿಯಲ್ಲಿ ಉತ್ತರಿಸಿದರು. ಕಂದರ ವಿಷಯಕ್ಕೆ ಬಂದೊಡನೆ ಗಿರಿಯೇ ಮುರಿದು ಬಿದ್ದರಂತೆ ಕುಂಠಿತಾಗ್ತರವೇಕೆ?
ಪೂಜ್ಯರೇ, ಗಿರಿಯು ಮುರಿದು ಧರೆಗುರುಳಲಿ ಭಯಪಡುವುದಿಲ್ಲ, ನದಿ ಸಮುದ್ರಗಳು ತೇಲಿ ಪರ್ವತ ಕಪ್ಪಳಿಸಲಿ ಧೈರ್ಯ ಕೆಡುವುದಿಲ್ಲ.
ಆದರೆ ಆದರೆ ಈ ಪುತ್ರರ ವಿಚಾರ ಬಂದೊಡನೆ ನಮ್ಮ ಕರುಳುಗಳು ಕಣ್ತರಿಸಿ ಹೋಗುವುದು ಸ್ವಾಮಿ. ನಾವು ಪುತ್ರಹೀನರು.
ಏನು, ಇವರು ಸಂತಾನ ಇದ್ದರೆ ಹಾಗಾದರೆ ಹಾಗಾದರೆ ಈ ನಿನ್ನ ಪಾದಗಳಿಗೆ ಗಂಧ ಪುಷ್ಪಾರ್ಚನೆಗೈದು ಈ ನಿಮ್ಮ ಒಡ್ಡುಗರೇ.
ಅದು ಮಾತ್ರ ಉಳಿದ ಯಾವ ಭೋಗ ಭಾಗ್ಯಗಳಿಗೂ ಕೊರತೆ ಇಲ್ಲ ಗುರುವರ್ಯರೇ ನಮಗೆ.
ಏ ಮೂರು ಬಗೆಯ ಕೂಗలను ವಿಚಾರು. ಈ ನಿನ್ನ ಬಂಜೆತನದ ಭೋಗಭಾಗ್ಯದ ಪಾಲು
ಸ್ವಾಮಿ, ಇದು ಯಾವ ಗ್ರಹಚಾರ ಸ್ವಾಮಿ ನಮಗೆ?
ಈ ಬಗೆಯ ವ್ಯರ್ಥ ಕೋಪವೇತಕ್ಕೆ ಪೂಜ್ಯರೇ?
ಅದನ್ನು
ನಾವು ಸಂತಾನಹೀನರೆಂಬುದು ಸತ್ಯ. ಆದರೆ ಆದರೆ ಅದರಿಂದ ತಮ್ಮ ಸೇವೆಗಾಗುವ ಅಡೆತಡೆ ಆದರೂ ಏನು?
ಅದನ್ನು ನಾನು ಉತ್ತರಿಸಲಿಲ್ಲ. ಈ ನನ್ನ ಸಾಧನೆ ಪ್ರಶ್ನೆ ಮಾಡೋ ದ್ರೋಹಿ.
ಪೂಜ್ಯರೇ,
ಏನಾಗೈದಿರಿ ವನಧನ್ವಯನೇ, ಏನಾಗೈದಿರಿ ವನ ವನಧನ್ವಯನೇ, ಎನ್ನ ಶೂನ್ಯ ಜ್ಞಾನಿಗಳ ವನ ಶೂನ್ಯ ಜ್ಞಾನಿಗಳ ಎನ್ನ ಶೂನ್ಯ ಜ್ಞಾನಿಗಳ ಏನಾಗೈದಿರಿ ವನಧನ್ವಯನೇ.
ನಮ್ಮನ್ನು ಮನ್ನಿಸಿ ಪೂಜ್ಯರೇ.
ಮಕ್ಕಳಿಲ್ಲದ ಬಂಜೆಯರು ನೀವು ವೃದ್ಧಿ ಮಾನ್ವಿತರೆಂದಿದರು ನರರೇ.
ಸ್ವಾಮಿ,
ಮಕ್ಕಳಿಲ್ಲದ ಬಂಜೆಯರು ವೃದ್ಧಿ ಮಾನ್ವಿತರೆಂದಿದರು ನರರೇ.
ಅಯ್ಯೋ, ಶಾಂತವಾಗಿ ಪೂಜ್ಯರೇ.
ಏ ದೂರ ಸರಿ. ಪರ್ವತದಂತಹ ನಿಮ್ಮಯ ಗರ್ಭವು ಭೂಮಿಗೆ ಬಿಡಲು, ಪರ್ವತದಂತಹ ನಿಮ್ಮಯ ಗರ್ಭವು ಭೂಮಿಗೆ ಬಿಡಲು, ಮದಾನ್ವತರ ಇದೇ ಕ್ಷಣವೇ ವಿಧವಿದು ಶಿಕ್ಷಿಸುವನು. ಮದಾನ್ವತರ ಇದೇ ಕ್ಷಣವೇ ವಿಧವಿದು ಶಿಕ್ಷಿಸುವನು. ಏನ ಗೈದಿರಿ ಮನ ವನಧನ್ವಯನೇ, ಏನ ಗೈದಿರಿ ವನ ವನಧನ್ವಯನೇ.
ಪೂಜ್ಯರೇ, ನಮ್ಮನ್ನು ಮನ್ನಿಸಿ ಪೂಜ್ಯರೇ.
ಛೇ, ದೂರ ಸರಿ. ನಿಮ್ಮಂತಹ ದಶಗೆತ್ತುವ ಸರ್ಸದಿಂದ ಕಲ್ಮಸಗೊಂಡಿರುವ ನನ್ನ ಕರಚರಣಾದಿ ಕಾವಿ ಕಮಲಗಳನ್ನು ಯಾವುದಾದರೂ ಜಲಾಶಯ ತೊಳೆದು ಪವಿತ್ರವಾಗಿಸಿಕೊಳ್ಳುತ್ತೇನೆ. ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ.
ಪೂಜ್ಯರೇ, ಪೂಜ್ಯರೇ, ಪೂಜ್ಯರೇ! ಸ್ವಾಮಿ, ಪ್ರಾಣೇಶ್ವರ, ಇದೆಂಥ ಗ್ರಾಚಾರ ಸ್ವಾಮಿ ನಮ್ಮದು? ಸ್ವಾಮಿ, ಪ್ರಾಣೇಶ್ವರ, ಸ್ವಾಮಿ.